KGF ತೋಟದಲ್ಲಿ ಒಂದು ಎರಡು ನಾಯಿ ಮರಿಗಳನ್ನ ಮಾಲೀಕರು ತಂದು ಇಲ್ಲಿ ಇಟ್ಟಿದ್ದಾರೆ. ಬಹುಶಃ ಇದಕ್ಕೆ ಒಂದು ಒಳ್ಳೆ ನೇಮ್ ಇಟ್ಟಿದ್ದಾರೆ. ನೇಮ್ ಅಂದ್ರೆ ನಿಮ್ಗೆ ಬಹುಶಃ ನೀವೆಲ್ಲರೂ ಕೇಳಿರ್ಬೋದು ಅಥವಾ ವಿಶೇಷನೂ ಆಗಿರ್ಬೋದು ಇದು. ಈ ನಾಯಿ ಮರಿಗೆ ನೋಡಿ, ಇದೊಂದು ನಾಯಿ ಮರಿ, ಇದೊಂದು ನಾಯಿ ಮರಿ, ಇದೆರಡಕ್ಕೆ ಅವರು ನಾಮಕರಣ ಮಾಡಿರೋದು. ಇದಕ್ಕೆ ಕಾಫಿ ಅಂತ, ಇದಕ್ಕೆ ಟೀ ಅಂತ. ಎಲ್ಲಾದ್ರು ಕೇಳಿದ್ರೆ ಹೆಸರನ್ನ? ಹಾ, ಬಹಳ ವಿಶೇಷವಾದ ಹೆಸರು ಇದು. ಬ್ಲ್ಯಾಕ್ ಕಲರು ಕಾಫಿ, ಇದು ಟೀ. ಮುಂದೆ ಇವು ಇಲ್ಲಿ ಬೆಳವಣಿಗೆ ಆಗಿ ಇವು ಇಲ್ಲಿಗೆ ಕಾವಲುಗಾರರಾಗಿರ್ತಾರೆ. ನೋಡ ಮುಂದೆ ಕಾಫಿ ಟೀ ಯಾವ ಹಂತದಲ್ಲಿ ಬೆಳೆಯುತ್ತೆ ಅಂದ್ಬಿಟ್ಟು. ಹಾಗೆ ನಮ್ಮಲ್ಲಿ ನಾವು ಗಿಡಗಳನ್ನ ಇಲ್ಲಿ ಏನ್ ಮಾಡ್ತೀವಿ, ಸ್ವಲ್ಪ ರಿಸರ್ವ್ ಇಟ್ಕೊಂಡಿರ್ತೀವಿ. ಏನಾದರೂ ಒಂದು ವೇಳೆ ವೆದರ್ ಹೋಗಿದ್ರೆ ಮಹಾಗನಿ, ಬಾಗೆ, ಸಿಲ್ವರು, ತೆಂಗು, ಯಾವುದೋ ಒಂದು ಹವಾಮಾನ ವೈಪರೀತ್ಯದಿಂದ ಏನಾದರೂ ಒಂದು ಸಮಯ ವ್ಯತ್ಯಾಸ ಆದರೆ, ಇಲ್ಲ ಸ್ಥಳೀಯರು ಯಾರಾದ್ರು ಪಕ್ಕದಲ್ಲಿ ಬಂದು ನೀವು ತೋಟ ಮಾಡ್ತಾ ಇದ್ದೀರಲ್ಲ, ನಮಗೂ ಒಂದೆರಡು ಗಿಡ ಕೊಡಿ ಅಂದಾಗ ನಾವು ಅದನ್ನ ಅವ್ರಿಗೆ ಉಚಿತವಾಗಿ ಒಂದು ಎರಡು ಗಿಡ ಅಲ್ಲ ಆದ್ರೆ ನಾವು ಯಾವುದು ಅದನ್ನೆಲ್ಲ ಇಟ್ಕೊಳ್ಳೋದಿಲ್ಲ. ಯಾರೋ ಪ್ರೀತಿ ಪಟ್ಟು ಗಿಡ ನೆಡ್ತೀವಿ ಅನ್ನೋರಿಗೆ ನಾವು ಗಿಡಗಳನ್ನ ಒದಗಿಸ್ತೀವಿ. ಅಥವಾ ಯಾವುದೋ ಒಂದು ಸ್ಕೂಲು ಕಾಲೇಜಿನಲ್ಲಿರೋರು ಅವ್ರು ಶಾಲಾ ಕಾಲೇಜಿನ ಆವರಣದಲ್ಲಿ ನಟ್ಕೊಳ್ಬೇಕು ಅನ್ನೋರಿಗೆ ನಾವು ಆ ಗಿಡಗಳನ್ನ ಒದಗಿಸ್ತೀವಿ. ಈಗ ಇದು ಮೆಟ್ಲು ಥರ ಮಾಡಿದ್ದಾರೆ. ಒಂದು ಮೆಟ್ಲು ಹತ್ಲಿಕ್ಕೆಲ್ಲ ಸ್ವಲ್ಪ ಸುಲಭ ಆಗ್ತದೆ ಅಂದ್ಬಿಟ್ಟು. ಇಲ್ಲಿ ತುಂಬ ಬದಲಾವಣೆ ಆಗಿದೆ, ಬದಲಾವಣೆ ಕಾಣ್ತಾ ಇದೆ. ಪ್ರತಿ ಸಲ ಇಲ್ಲಿ ಬದಲಾವಣೆ ಹಾಕೊಂಡು ಹೋಗ್ತದೆ. ಇಲ್ಲಿ ಮುಂದೆ ಇದೆಲ್ಲ ಇಲ್ಲಿ ನೀರು ತುಂಬಿಸುವ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಅದಕ್ಕೆ ಆಗಲೇ ಬಣ್ಣ ಬಳಿದು ನೀಲಿ ಕಲರ್ ಆಗಿ ಇಲ್ಲೆಲ್ಲ ನೀವು ನೋಡ್ಬೋದು. ಈ ಥರ ಮಾಡಿದ್ದಾರೆ. ತುಂಬ ಬದಲಾವಣೆ ನಡೀತಾ ಇರ್ತದೆ. ಆ ಬದಲಾವಣೆಯನ್ನು ನಿಮಗೆ ಪ್ರತಿ ಒಂದ್ಸರಿ ನಾವು ಬೇರೆ ಬೇರೆ ಇಲ್ಲಿ ಬಂದು ವಿಡಿಯೋ ಮಾಡಿದಾಗ ಇದ್ರ ಬಗ್ಗೆನೂ ತೋರಿಸ್ತೇವೆ. ಮುಂದೆ ಇದ್ರೊಳಗಡೆ ತಾವರೆಯ ಹೂವು, ಆಮೇಲೆ ನೀರು ಮತ್ತಿ, ನೀರಿನ ಒಳಗಡೆ ಬೆಳೆಯುವಂಥ ಗಿಡಗಳನ್ನ ನಾವು ಇದ್ರೊಳಗಡೆ ಪ್ಲಾಂಟೇಶನ್ ಮಾಡಬೇಕು ಅಂತ. ಕೃಷಿಯ ಬಗ್ಗೆ ಏನಾದರೂ ಬಂದಾಗ ಅದು ರೈತರ ಸಮಸ್ಯೆ ಅಂತ ತಿಳ್ಕೊಳ್ತೀರಿ ನೀವು. ಯಾವತ್ತೂ ತಿಳ್ಕೊಳ್ಳಿ, ಯಾವುದೋ ಒಂದು ಕಾರ್ಖಾನೆಯಲ್ಲಿ ಏನಾದರೂ ಸ್ಟ್ರೈಕ್ ನಡೀತಾ ಇದೆ ಅಂದರೆ ಅಲ್ಲಿ ಕಾರ್ಖಾನೆಯ ಮಾಲೀಕರು, ಕಾರ್ಖಾನೆಯ ಕಾರ್ಮಿಕರು, ಅದನ್ನ ಅವಲಂಬಿಸಿಕೊಂಡಿರುವ ಕೆಲವು ಜನರಿಗೆ, ವ್ಯಾಪಾರಸ್ಥರಿಗೆ, ಕೆಲವು ಬೆರಳೆಣಿಕೆ ವ್ಯಾಪಾರಸ್ಥರಿಗೆ ಅದರಿಂದ ನಷ್ಟ ಆಗ್ಬೋದು. ಅದ್ರ ಬಗ್ಗೆ ಅವರು ಗಮನ ಹರಿಸ್ಬೇಕು. ಆದರೆ ಈ ಕುಲಂತರಿ ಆಗ್ತಾ ಇರೋದ್ರ ಬಗ್ಗೆ ಅಥವಾ ಕೃಷಿಯ ಬಗ್ಗೆ ಏನಾದರೂ ಸಮಸ್ಯೆ ಆದರೆ ನೀವು ಕೇವಲ ಅದು ರೈತರ ಸಮಸ್ಯೆ ಅಂತ ತಿಳ್ಕೊಬೇಡಿ. ಅದು ರೈತರ ಸಮಸ್ಯೆ ಅಲ್ವೇ ಅಲ್ಲ. ರೈತರಿಗೇನಿಲ್ಲ, ಅವ್ರದ್ದೊಂದು ತುಂಡು ಭೂಮಿ ಇರ್ತದೆ. ಅವನು ಊರಲ್ಲಿ ಅವನಿಗೆ ಬೇಕಾದಷ್ಟನ್ನ ಅವನು ಬೆಳ್ಕೊಂಡು ಅವನು ತಿಂತಾನೆ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಆದರೆ ಕೃಷಿಕ ಯಾರಿಗಾಗಿ ಬೆಳೀತಾ ಇದ್ದಾನೆ?
ಈ ಕಾನೂನು ಕಾಯ್ದೆಗಳೆಲ್ಲ ಏನಾಗ್ತಾ ಇದೆ ಇವತ್ತು ನೋಡಿ. ಯಾವುದೇ ಒಂದು ಕಾನೂನು ಬಂದ್ರೂ ಅದು ನಾವು ತಿಳ್ಕೊಳ್ತೀವಿ ಅದು ಜನರ ಅನುಕೂಲಕ್ಕೆ ಬರುತ್ತೆ ಅಂತ. ಇವತ್ತಿನ ಕಾನೂನುಗಳು, ಇವತ್ತಿನ ಸರ್ಕಾರಗಳು ಸಾಮಾನ್ಯ ಜನರ ಮೇಲೆ ಒಂದು ದೌರ್ಜನ್ಯ ಮಾಡಲಿಕ್ಕೆ, ಸಾಮಾನ್ಯ ಜನರಿಗೆ ಹಿಂಸೆ ಕೊಡಲಿಕ್ಕೆ ಬರ್ತಾ ಇರುವಂಥ ಕಾನೂನುಗಳು. ಅದು ಯಾವುದೇ ಸರ್ಕಾರ ಬರಲಿ. ಈಗ ನಾವು ಹೇಳ್ತೇವೆ ಈ ಸರ್ಕಾರ ಹೋಯ್ತು, ಆ ಸರ್ಕಾರ ಬಂತು, ಅವ್ರು ಬಂದರು ಇವ್ರು ಬಂದ್ರು ಅಂತ. ಎಲ್ಲ ಸರ್ಕಾರದ ಪ್ರತಿನಿಧಿಗಳು ಕೆಲಸ ಎಲ್ಲ ಒಂದೇ. ನಮ್ಮ ನಾರಾಯಣ ರೆಡ್ಡಿ ಅವ್ರು ಹೇಳ್ದಂಗೆ ಕೋಳಿ ಎಲ್ಲ ಒಂದೇ, ಹುಂಜ ಬೇರೆ ಅಷ್ಟೆ. ಎಲ್ಲ ಕೋಳಿಗಳು ಏಟೆಗಳೆಲ್ಲ ಒಂದೇನೆ, ಆ ಹುಂಜ ಬೇರೆ. ಹಾಗೆ ರಾಜಕಾರಣಿಗಳು ಅವರವರ ಪಕ್ಷ ಚಿಹ್ನೆ ಬೇರೆ, ಅದೇ ಅವ್ರು ಮಾಡೋ ಕೆಲಸ ಎಲ್ಲ ಒಂದೇ. ಈಗ ನೋಡಿ, ನಮ್ಮ ಕೃಷಿಯಲ್ಲಿ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಯಾರಾದ್ರೂ ಈಗ ಹೊಸದಾಗಿ ಕರೆಂಟ್ ತಗೊಳ್ಬೇಕಂದ್ರೆ 4ರಿಂದ 5 ಲಕ್ಷ ರೂಪಾಯಿ ಗಂಟ ಖರ್ಚು ಮಾಡಬೇಕು. ಈಗ ಯಾರಿಗೂ ರೈತರಿಗೆ RR number ಕೊಡ್ತಾ ಇಲ್ಲ. ಒಂದು ಕಡೆ ಕರೆಂಟ್ ಉಚಿತ ಅಂತ ಕೊಟ್ಟಿರ್ಬೋದು, ಇನ್ನೊಂದು ಕಡೆ ಈ ಥರ ಆಗಿದೆ. ಆಮೇಲೆ ನಮ್ಮಲ್ಲಿ ಎಲ್ಲ ನೋಡಿ, ನೀವೆಲ್ಲರೂ ನೋಡಿರ್ಬೋದು, ಇವತ್ತು ಎಲ್ಲ ವಾಹನಗಳಿಗೆ ರಸ್ತೆಯಲ್ಲಿ ಸಿಕ್ಕಿದ ಕಡೆ ಎಲ್ಲ ಕ್ಯಾಮರಾಗಳನ್ನ ಅಳವಡಿಸಿಟ್ಬಿಟ್ಟು ಪ್ರತಿ ಒಂದು 4 ವೀಲು 2 ವೀಲುಗಳ ಮೇಲೆಲ್ಲ ಕೇಸ್ಗಳಿವೆ. ಇವತ್ತಿನ ದಿನದಲ್ಲಿ ಜನರಿಗೆ ಗಾಡಿಗೆ ದುಡ್ಡು ಕೊಟ್ಟು, ಒಂದು ವಾಹನಕ್ಕೆ ದುಡ್ಡು ಕೊಟ್ಟು, ಅದನ್ನು ಸಾಲದ ತಗೊಂಡು EMI ಮಾಡಿ ಅದನ್ನು ಓಡಿಸಿ ಪೆಟ್ರೋಲ್ ಹಾಕಿ ಓಡಿಸೋದೇ ಒಂದು ದೊಡ್ಡ ಕೆಲಸ ಆಗಿರುವಾಗ ಅದಕ್ಕೆ ಫೈನ್ಗಳು ಬೇರೆ, ಸಿಕ್ಕಾಪಟ್ಟೆ ಫೈನ್ಗಳು ಬರ್ತದೆ. ಇದೇ ರೀತಿ ಏನಾದರೂ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಈ ನಿಯಮನ ಏನಾದರೂ ಹೀಗೆ ಮುಂದೆ ಇಟ್ಕೊಂಡು ಹೋದರೆ ಒಂದು ತುಂಬ ದೊಡ್ಡ ಕೆಟ್ಟ ಹೆಸರಿದೆ. ಈಗಾಗಲೇ ಕೇಂದ್ರ ಸರ್ಕಾರದವರು ಸರ್ಕಾರದ ಮಾಧ್ಯಮಗಳನ್ನೆಲ್ಲ ಮಾರಾಟ ಮಾಡಿ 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 ಕೇವಲ ಅದಾನಿ ಅಂಬಾನಿ ಮಾತ್ರ ಈ ದೇಶದ ಪ್ರಜೆಗಳು, ಬಾಕಿ ಎಲ್ಲರೂ ಅವರ ಗುಲಾಮರು ಅನ್ನೋ ಲೆಕ್ಕದಲ್ಲಿ ಬಂದಿದೆ. ಆಮೇಲೆ ಕಂಪ್ನಿಗಳಿಗೂ ನೋಡಿ, ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕೆ ಬೇರೆ ಬೇರೆ ಕಂಪನಿಯವರು, ಒಂದು ಎರಡು ಕಂಪನಿಯವರು ಬಂದು ನಮ್ಮನ್ನ 300 ವರ್ಷ ಆಳಿದರು. ಇವತ್ತು ಅಂಥದ್ದು ಸಾವಿರಾರು ಕಂಪನಿಗಳು ಇವತ್ತು ನಮ್ಮ ಮುಂದೆ ಇದೆ. ಈ ಸಾವಿರಾರು ಕಂಪನಿಗಳು ಮಾಡ್ತಾ ಇರೋಂಥ ಒಂದು ದೌರ್ಜನ್ಯ, ಒಂದು ಲೆಕ್ಕಾಚಾರ ಸಾಮಾನ್ಯ ಜನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಇದನ್ನೆಲ್ಲವನ್ನ ನಾವು ಜನ ಎಚ್ಚೆತ್ಕೊಳ್ಬೇಕು. ಅದು ಯಾರಿಗೋ ಅವ್ರಿಗೆ, ಇದು ನಮಗೆ ಅಲ್ಲ ಅಂತ ಆಗ್ಬಾರ್ದು. ಹಾಗೆ ಈ ಕುಲಾಂತರಿ ಬಗ್ಗೆ ನಾವು ಏನಾದರೂ ಎಚ್ಚರಿಕೆ ವಹಿಸ್ಕೊಳ್ದೇ ಇದ್ರೆ ಮುಂದೆ ಅದರಿಂದ ಆಗೋದು ರೈತರಿಗೆ ತೊಂದರೆ ಭಾಳ ಕಡಿಮೆ ಆಗ್ತಾ ಇರೋದು, ಆಗ್ಬೇಕಾಗಿರೋದು ತುಂಬ ತೊಂದರೆ ಆಗೋದು ಸಾರ್ವಜನಿಕರಿಗೆ. ಸಾರ್ವಜನಿಕರು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಸಾರ್ವಜನಿಕರು ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ ಅಂದರೆ ಇನ್ನು ಮುಂದೆ ನಿಮ್ಮ ಧ್ವನಿಗೆ ಯಾವ ಬೆಲೆನೂ ಇರೋದಿಲ್ಲ. ಈ ಕುಲಾಂತರಿ ಇಂದ ನಮ್ಮ ದೇಶೀಯ ಬೀಜಗಳು, ದೇಶೀಯ ಆಹಾರ ಸಿಸ್ಟಮು, ಆಮೇಲೆ ದೇಶೀಯ ನಿಯಮಗಳೆಲ್ಲವೂ ಸರ್ವನಾಶ ಆಗೋಗ್ತದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ನಮ್ಮ ಸ್ಥಳೀಯ ಬೀಜ ಒಂದು ನಾಶ ಆಯಿತು ಅಂದರೆ ಆ ನೆಲದ ಸಂಸ್ಕೃತಿನೇ ನಾಶ ಆಯಿತು ಅಂತ ಅರ್ಥ. ಈಗ ನಮ್ಮ ತೆಂಗಿನಕಾಯಿ ಆಗಲಿ, ಬಾಳೆ ಆಗಲಿ, ಅಥವಾ ನಾವು ದವಸ ಧಾನ್ಯಗಳಾಗಲಿ, ಇವೆಲ್ಲವೂ ಕುಲಾಂತರಿ ಆದಾಗ ನಮ್ಮ ಎಲ್ಲ ಆಚಾರ ವಿಚಾರ ಸಂಸ್ಕೃತಿಗಳು ಎಲ್ಲವೂ ನಾಶ ಆಗೋಗ್ತದೆ. ಅದರಿಂದ ನಾವೆಲ್ಲರೂ ಈಗ ಎಚ್ಚೆತ್ಕೊಳ್ಬೇಕು ಈ ಕುಲಂತರಿಯ ಬಗ್ಗೆ.
ಎಲ್ಲರೂ ಧ್ವನಿ ಸೇರಿಸ್ಬೇಕು. ಯಾರೋ ಒಂದ್ ಕಡೆ ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು ಅಂತಲ್ಲ, ಇದು ಎಲ್ಲರಿಗೂ ಸೇರಿರೋದು. ಅದರಿಂದ ದಯಮಾಡಿ ಈ ಕುಲಂತರಿ ಬಗ್ಗೆ ನೀವೆಲ್ಲರೂ ಮುನ್ನ ಎಚ್ಚರಿಕೆ ವಹಿಸಿಕೊಂಡು ಅಲ್ಲಲ್ಲೇ ಸಂಘಟನೆ ಆಗಿ, ಎಲ್ಲೆಲ್ಲಿ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಈಗ ಸುಪ್ರೀಂ ಕೋರ್ಟು ಸಮೇತ ಒಂದು ಗಡುವು ಕೊಟ್ಟಿದೆ, ಸಾರ್ವಜನಿಕರಿಂದ ಅಭಿಪ್ರಾಯ ತಗೊಳ್ಳಿ ಅಂತ. ನೀವು ಯಾರಾದರೂ ಇದ್ರ ಬಗ್ಗೆ ಧ್ವನಿ ಎತ್ತದೇನೆ ಇದ್ರೆ ಅದರಲ್ಲೂ ಒಂದು ತಿಳ್ಕೊಳ್ಳಿ, ಎಲ್ಲರೂ ಹೇಳ್ತಾರೆ, ಈಗ ಯೂಟ್ಯೂಬರ್ಸ್ ಎಲ್ಲ ಇದ್ದಾರೆ, ಈ ಯೂಟ್ಯೂಬರ್ಸ್ಗಳನ್ನ ನಾನು ಒಂದು ಕೇಳ್ಕೊಳ್ಳೋದು, ನೀವೆಲ್ಲ ಹೋಗಿ ಪ್ರತಿದಿನ ರೈತರನ್ನ ಪ್ರಶ್ನೆ ಮಾಡ್ತೀರಿ, ರೈತರು ಮಾಡಿರುವ ಅಭಿವೃದ್ಧಿ ಬಗ್ಗೆ, ಅವ್ರ ಕೃಷಿ ಬಗ್ಗೆ ಮಾತಾಡ್ತೀರಿ. ಆಮೇಲೆ ತುಂಬ TV ಚಾನಲ್ಗಳಿದೆ, ಇವರೆಲ್ಲರೂ ಕುತ್ಕೊಂಡು ಯಾವುದೋ ಒಂದು ಸಣ್ಣದೊಂದು ವಿಚಾರವನ್ನ ಗಂಟೆಗಟ್ಟಲೆ ಕುತ್ಕೊಂಡು ಡಿಬೇಟ್ ಮಾಡ್ತೀರಿ. ಆಮೇಲೆ ನಮ್ಮ ಜ್ಯೋತಿಷಿಗಳು ಏನ್ ಮಾಡ್ತೀರಿ, ಯಾವುದಾದ್ರೂ ಒಂದು ಇವತ್ತು ಇಂಥ ದಿನ ಅಮಾವಾಸ್ಯೆ ಬಂದಿದೆ, ಈ ತಿಂಗಳು ಹುಣ್ಣಿಮೆ ಬಂದಿದೆ, ಆಮೇಲೆ ಇಂಥ ಗ್ರಹಗತಿ ಹಿಂಗಾಗ್ತದೆ, ಅದು ಯಾರ್ಯಾರ ಮೇಲೆ ಮನುಕುಲದ ಮೇಲೆ ಹೆಂಗೆ ಹೆಂಗೆ ಪರಿಣಾಮ ಬೀರುತ್ತೆ ಅಂತ ಮಾತಾಡ್ತೀರಲ್ವಾ. ಈ ಕುಲಂತರಿ ಬಂದಿರೋ ಆಗೋದ್ರ ಬಗ್ಗೆ, ಕುಲಂತರಿಯ ಅಂತ ಆಗುವಂತ ಅನಾಹುತದ ಬಗ್ಗೆ ಯಾಕೆ ಚರ್ಚೆ ಮಾಡಬಾರ್ದು? ಮಠಾಧಿಪತಿಗಳು ಸಮೇತ ಯಾರು ಮಾತಾಡ್ತಾ ಇಲ್ಲ. ದಯಮಾಡಿ ನಾನು ಮಠಾಧಿಪತಿಗಳ ಹತ್ರ ವಿನಂತಿಸೋದು, ಕೃಷಿಯ ಬಗ್ಗೆ ನೀವೇನಾದರೂ ಮಾತಾಡ್ತಾ ಇದ್ದೀರಿ, ಕೃಷಿಯ ಬಗ್ಗೆ ನೀವೇನಾದರೂ ಹೋರಾಟ ಮಾಡ್ತಾ ಇದ್ದೀರಿ, ಅಥವಾ ಕೃಷಿಯ ಬಗ್ಗೆ ಮೇಳ ಮಾಡ್ತೀರಿ, ಕೃಷಿಯ ಬಗ್ಗೆ ಗಂಟೆಗಟ್ಟಲೆ ಸ್ಪೀಚ್ ಕೊಡ್ತೀರಾ ಅಂದ್ರೆ ಕುಲಂತರಿಯ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ? ಅದರಲ್ಲೂ ಕರ್ನಾಟಕದಲ್ಲಿ ಮತ್ತೆ ಬೇರೆ ಬೇರೆ ನಮ್ಮ ರಾಜ್ಯದ ಮತ್ತೆ ನೆರೆಯ ರಾಜ್ಯದ ದೇಶದಲ್ಲಿ ಅನೇಕ ಸ್ವಾಮೀಜಿಗಳಿದ್ದೀರಲ್ವಾ, ನೀವೆಲ್ಲ ಕೃಷಿಯ ಬಗ್ಗೆ ಜೋರಾಗಿ ಮಾತಾಡ್ತೀರಾ, ಆದ್ರೆ ಕುಲಂತರಿಯ ಬಗ್ಗೆ ನೀವು ಸ್ವಾಮೀಜಿಗಳು ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದೀರಿ? ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ಅಮ್ಮ MLAಗಳು ಏನ್ ಮಾಡ್ತಾ ಇದ್ದಾರೆ? ನಮ್ಮ MPಗಳು ಏನ್ ಮಾಡ್ತಾ ಇದ್ದಾರೆ? ಅದ್ರಲ್ಲಿ ನಮ್ಮ NGOಸ್ಗಳು ಏನ್ ಮಾಡ್ತಾ ಇದೆ? ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಇವತ್ತು ಎಲ್ಲರೂ ಕೂಡ ಬಹುತೇಕ ಜನ ಬಾಯಿ ವಿಚಾರ ಗೊತ್ತಿದ್ರು ಬಾಯಿ ಮುಚ್ಕೊಂಡಿದ್ದೀರಲ್ವಾ. ಯೂಟ್ಯೂಬರ್ಸು ನೀವು ಇನ್ನೊಂದು ವಾರದ ಒಳಗಡೆ ನೀವೆಲ್ಲ ಕುಲಂತರಿ ಬಗ್ಗೆ ಏನಾಗ್ತಿದೆ, ಏನು ಅನಾಹುತ ನಡೀತದೆ ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಇದರ ಬಗ್ಗೆ ಧ್ವನಿ ಎತ್ತಲೇಬೇಕು. ಆವಾಗ ಮಾತ್ರ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಒಂದು ಗೌರವ. ಆಮೇಲೆ TV ಅವರು ಅಷ್ಟೇ, ಮಠಾಧಿಪತಿಗಳು ಅಷ್ಟೇ, ಇದ್ರ ಬಗ್ಗೆ ನೀವೆಲ್ಲರೂ ಧ್ವನಿ ಎತ್ತದೇ ಇದ್ರೆ ಮುಂದೆ ಮನುಕುಲಕ್ಕೆ ತುಂಬಾ ತುಂಬಾ ಅನಾಹುತ ಆಗ್ತದೆ. ನಮ್ಮ ಆಚಾರ ವಿಚಾರ ಪದ್ಧತಿಗಳು ಎಲ್ಲವೂ ಬದಲಾಗ್ತದೆ. ಇದ್ರ ಬಗ್ಗೆ ನೀವು ಜಾಗೃತಿ ಮೂಡಿಸ್ಬೇಕಾದ್ರೆ ನೀವೆಲ್ಲರೂ ಒಂದು ದಿನ ಮಟ್ಟಿಗೆ ಆದ್ರೂ ಸಮಯ ಮಾಡಿಕೊಂಡು ದೊಡ್ಡ ಹೊಸೂರಿನಲ್ಲಿ ನಡೆಯುವ ಸತ್ಯಾಗ್ರಹ ಚಳವಳಿಯಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕು. ಆ ಭಾಗಿಯಾಗಿ ಈ ಚಳವಳಿಯನ್ನು ನೀವೆಲ್ಲರೂ ಯಶಸ್ವಿ ಮಾಡಬೇಕು. ಇಲ್ಲದಿದ್ರೆ ಮುಂದೆ ತುಂಬ ಥರದ ಕಷ್ಟಗಳನ್ನು ನಾವು ಎದುರಿಸಬೇಕಾಗ್ತದೆ. ಇದು ನಮಗೆ ಯಾಕೆ, ಇದು ನಮಗೆ ಯಾಕೆ ಅಂದ್ಕೊಂಡಿದ್ರೆ ನಾವೆಲ್ಲರೂ ಭಾಳ ಅಪಾಯವನ್ನು ಎದುರಿಸಬೇಕಾಗ್ತದೆ. ಮಠಾಧಿಪತಿಗಳು, TV ಚಾನಲ್ನವರು, ಈ ಯೂಟ್ಯೂಬ್ನವರು, ಆಮೇಲೆ ರಾಜಕಾರಣಿಗಳು ಈ ಕುಲಂತರಿ ಬೇರೆ ದೇಶದ ಕಂಪನಿಗೆ ಕೊಟ್ಟು ಅವರು ಇದನ್ನ ಇಲ್ಲಿ ಹಾಳು ಮಾಡೋದು ಸರಿ, ಹೋಗಿ ಅದು ಸರಿ ಅಂತ ಆದ್ರೂ ಮಾತಾಡಿ.
ಈಗ ನಾವೆಲ್ಲರೂ ಇದ್ರ ಬಗ್ಗೆ ತುಂಬಾ ಅನಾಹುತ ಆಗ್ತದೆ, ಇದರಿಂದ ತುಂಬಾ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ, ದೇಶದ ಮೇಲೆ ದುಷ್ಪರಿಣಾಮ ಬೀರ್ತದೆ, ತುಂಬಾ ತರದಲ್ಲಿ ಇದು ಭೂಮಿಯ ಮೇಲೆ ನಾಶ ಮಾಡ್ತದೆ, ಪ್ರಕೃತಿ ಪರಿಸರದ ಮೇಲೆ ನಾಶ ಮಾಡ್ತದೆ ಅಂತ ಈಗ ನಾವೆಲ್ಲ ಹೇಳ್ತಾ ಇದೀವಲ್ವಾ. ಈಗ ನೀವು ಅದನ್ನ ಹೋಗಿ ಸರಿ ಅಂತಾದ್ರೂ ಹೇಳಿ, ಕುಲಂತರಿ ಮಾಡೋದು ಸರಿ ಅಂತಾದ್ರೂ ಮಠಾಧಿಪತಿಗಳು ಬಾಯಿ ಬಿಚ್ಚಿ ಯಾಕೆ ಮೌನ ವಹಿಸ್ತಾ ಇದ್ದೀರಾ? ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಆಮೇಲೆ ಅನೇಕ ಸಂಘ ಸಂಸ್ಥೆಗಳು, ಆಮೇಲೆ ಹೋರಾಟಗಾರರು, ಇವರೆಲ್ಲರೂ ಇವಾಗ ಏನಾಗಿದ್ದಾರೆ, ಒಳಗಡೆನೆ ಇದರ ಬಗ್ಗೆ ಧ್ವನಿ ಎತ್ತದೇನೆ ಬಾಯಿ ಮುಚ್ಕೊಂಡಿದ್ದೀರಿ. ಇದೇನಾದ್ರೂ ನೀವು ಬಾಯಿ ಮುಚ್ಕೊಂಡಿದ್ರೆ ಮುಂದೆ ಆಗುವಂಥ ಅನಾಹುತಕ್ಕೆ ನಾವೆಲ್ಲರೂ ಕಾರಣಕರ್ತರಾಗ್ತೀವಿ. ದಯಮಾಡಿ ನಿಮ್ಮೆಲ್ಲರದ ನಾನು ವಿನಂತಿಸ್ಕೊಳ್ಳೋದು, ಈ ಕುಲಂತರಿಯ ಬಗ್ಗೆ ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು, ಮಠಾಧಿಪತಿಗಳು, ಆಮೇಲೆ ನಮ್ಮ ಚಾನಲ್ನವರು, ಪತ್ರಿಕೆಯವರು ಎಲ್ಲರೂ ಇದ್ರ ಬಗ್ಗೆ ಏನಾದರೂ ಒಂದು ಜನರಲ್ಲಿ ಜಾಗೃತಿ ಮೂಡ್ಸೋಕ್ಕೆ, ಇದು ನಮ್ಮ ದೇಶದಿಂದ ಹೊರಗಡೆ ಓಡಿಸ್ಲಿಕ್ಕೆ, ಅದು ನಂಜುಂಡಸ್ವಾಮಿ ಅವ್ರನ್ನ ಇವತ್ತು ನಾವು ನೆನೆಸ್ಕೋಬೇಕು. ನಂಜುಂಡಸ್ವಾಮಿ ಅವರು ನಿಜವಾದ ಒಬ್ಬ ರೈತ ಸಂಘದ ಹೋರಾಟಗಾರರು. ಇವತ್ತು 35-40 ರಾಜ್ಯಾಧ್ಯಕ್ಷರಿದ್ದಾರೆ ರೈತ ಸಂಘದಲ್ಲೇ. 36, ನನಗೆ ಮೊನ್ನೆ ಗಂಟೆ ಗೊತ್ತಿದ್ದು 36, ಈಗ ಒಂದು 4-5 ಇನ್ನೂ ರಾಜ್ಯಾಧ್ಯಕ್ಷರು ಎದ್ಕೊಂಡಿದ್ದಾರೆ. ಒಟ್ಟು ಒಂದು 40 ರಾಜ್ಯಾಧ್ಯಕ್ಷರು ಇರ್ಬೋದು. ನೀವು ರಾಜ್ಯಾಧ್ಯಕ್ಷರುಗಳು ಒಂದೊಂದು ಜಿಲ್ಲೆಯಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ನಮ್ಗೆ ಎಲ್ಲರಿಗೂ ಇದ್ರ ಉಳಿಗಾಲ ಆಗ್ತದೆ. ದಯಮಾಡಿ ಎಲ್ಲರೂ ಆ ಕುಲಂತರಿಯನ್ನ ನೀವು ವಿರೋಧಿಸಿ, ದೇಶವನ್ನ ಉಳಿಸಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಆ ಚಳವಳಿ ಯಶಸ್ವಿ ಆಗಲಿ. ಕುಲಂತರಿ ನಮಗೆ ಬೇಡ. ನೀವೆಲ್ಲರೂ ಜಾಗೃತರಾಗಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.